ನಮಸ್ಕಾರ ರೀ ಎಲ್ಲರಿಗೂ. ಮತ್ತು ಬೆಳಗಾವಿ ಜಿಲ್ಲೆದಾಗ kudachi ಮತ್ತು ರಾಯಬಾಗ್ ಕ್ಷೇತ್ರದ ಬಗ್ಗೆ ಸುದ್ದಿ ಹೇಳಕ್ಕೆ ಬಂದನ. ಯಾಕೆ ಸುದ್ದಿ ಹೇಳಕ್ಕೆ ಬಂದನಂದ್ರೆ, kudachi ರಾಯಬಾಗದಾಗ ನಮ್ಮ ಅಭಿಮಾನಿಗಳು ಭಾಳ ಅದಾರ ರೀ. ಅವ್ರು ಪದೇ ಪದೇ ಫೋನ್ ಮಾಡಿ ಹೇಳಕತ್ತಾರ, ಸುದ್ದಿ ಮಾಡ್ರಿ ಸುದ್ದಿ ಮಾಡ್ರಿ, ನಮ್ಮ ರಾಜಕೀಯ ಸುದ್ದಿ ಮಾಡ್ರಿ, ನಮ್ಮ ರಾಯಬಾಗ ಮತ್ತು kudachi ಮತಕ್ಷೇತ್ರ ಸುಧಾರಣೆ ಆಗಿಲ್ಲ, ಭಾಳ ಹಿಂದೆ ಉಳ್ದೈತಿ, ಯಾವ ಅಭಿವೃದ್ಧಿ ಕಾಮಗಾರಿ ಆಗಿಲ್ಲ. ಅದರ ಸಲುವಾಗಿ ಇಲ್ಲಿ ಎಚ್ಚರ ಕೊಡಿಸುವ ಸಲುವಾಗಿ ಯಾರಿಗೇರೆ ಮತ್ತೊಬ್ಬ ಶಾಸಕ ಇಲ್ಲಿ ಆಗಬೇಕು, ಒಳ್ಳೆಯ ಶಾಸಕ, ಅಂಥ ಶಾಸಕಗ ನಾವು ಓಟ್ ಹಾಕಕ್ಕೆ ತಯಾರದೇವಿ. ಅದರ ಸಲುವಾಗಿ ಒಂದು ಸುದ್ದಿ ಮಾಡ್ರಿ ಮಾಡ್ರಿ ಅಂತೇಳಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ಯಾರ್ರಿ. ಹಿಂದಕ್ಲೆ ನಾವು ಮೊನ್ನೆ ಸುದ್ದಿ ಮಾಡಿದ್ವಿ, ಆ ಕಮೆಂಟ್ ಬಾಕ್ಸ್ದಾಗ ನೀವು ನೋಡ್ಬೋದು, ಅದೆಲ್ಲ ವಿವರವಾಗಿ ನಿಮಗೆ ಸಿಗ್ತೈತಿ. ಈಗ kudachi ಮತಕ್ಷೇತ್ರದಾಗ ಮೊನ್ನೆ ಹಾರುಗೇರಿದಾಗ ಕಾಂಗ್ರೆಸ್ ಆಫೀಸ್ ಉದ್ಘಾಟನೆ ಆಗ್ತೈತ್ರಿ. ಯಾರು ಉದ್ಘಾಟನೆ ಮಾಡ್ತಾರ್ರಿ? Karnataka KPCC ಕಾರ್ಯಾಧ್ಯಕ್ಷ satish jarkiholi ಉದ್ಘಾಟನೆ ಮಾಡ್ತಾರೆ. ಆ ಉದ್ಘಾಟನೆ ಮಾಡಿದಾಗ ಅಲ್ಲಿ ಅತಿಥಿಯಾಗಿ ಬಂದಂಥ ಮಾಜಿ ಶಾಸಕ SB ಘಾಟ್ಗೆ ಅವರು ಭಾಷಣ ಮಾಡ್ತಾರೆ. ಏನಂತ ಭಾಷಣ ಮಾಡ್ತಾರೆ ಗೊತ್ತೈತೇನ್ರಿ ಅವ್ರೆ? ನೋಡ್ರಿ ಭಾಷಣ ಅವ್ರದ ಎಷ್ಟು ಚಂದ ಮಾತಾಡ್ಯಾರ, ಮತ್ತು ಅದು ಎಷ್ಟು ಸರಿ ಐತಿ ಎಷ್ಟು ತಪ್ಪು ಐತಿ ಏನು ನೀವು ಅದನ್ನು ನೋಡ್ಕೋಬೇಕ್ರಿ. ಮತ್ತು ಅದ್ರಾಗ ಏನು ಮತ್ತು ಪ್ಲ್ಯಾನ್ ಐತಿ ಅದನ್ನು ನೋಡ್ಬೇಕ್ರೆ. ಮತ್ತು ಯಾಕಂದ್ರೆ SB ಘಾಟ್ಗೆ ಏನು ಹೇಳ್ಯಾರ, kudachi ಮತಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ ಮಹೇಶ್ ತಮ್ಮಣ್ಣವ್ರು ಕೊಡ್ರಿ, ರಾಯಬಾಗ ಮತಕ್ಷೇತ್ರದಿಂದ ಮಹಾವೀರ್ ಮೋತೆ ಕೊಡ್ರಿ ಕಾಂಗ್ರೆಸ್ ಟಿಕೆಟ್, ನನ್ನ ಮೊದಲಿಂದಲೂ ಇದು ಒತ್ತಡ ಐತಿ ಅಂತ ಹೇಳ್ಯಾರ. ಆದ್ರೆ ಅಲ್ಲಿ ಜನ ಏನು ಮಾತಾಡತ್ತಾರ ಗೊತ್ತೈತೇನ್ರಿ? ಇವರಿಬ್ಬರು ಹೆಸರು ಹಿಂಗೆ ಹೇಳ್ತಾರ, ಆಮೇಲೆ ಹೋಗಿ ಹೈಕಮಾಂಡ್ದಿಂದ ತನ್ನ ಮಗಗೆ ಟಿಕೆಟ್ ತರ್ತಾರ ಅಂತ ಹೇಳಾಕತ್ತಾರ್ರಿ. ಹಿಂಗೂ ರಾಜಕಾರಣದಾಗ 5 ನಿಮಿಷನಾಗ ಬಿ ಫಾರ್ಮ್ ಯಾರಿಗೆ ಸಿಗ್ತೈತಿ ಯಾರಿಗೆ ಸಿಗಂಗಿಲ್ಲ ಅನ್ನೋದ ದೊಡ್ಡ ಒಂದು ಕುತೂಹಲಕಾರಿ ಇರ್ತೈತಿ ರೀ. ಟಿಕೆಟ್ ಆಲ್ರೆಡಿ ಪಕ್ಕ ಆಗಿರ್ತೈತಿ, ಇಲ್ಲಿಂದ ರವಾನೆ ಆಗಿರ್ತೈತಿ ಹೈಕಮಾಂಡ್. ಇನ್ನು ಬಿ ಫಾರ್ಮ್ ತಂದು ಅಟ್ಯಾಚ್ ಮಾಡೋ ತನಕ ಅದು ಕನ್ಫರ್ಮ್ ಆಗೋದಿಲ್ಲ. ಅವಾಗ ಏನು ಮಾಡಿಬಿಡ್ತಾರೆ, 5-5 10-10 ನಿಮಿಷನಾಗ ಚೇಂಜಸ್ ಆಗಿಬಿಡ್ತೈತಿ. ಹಿಂಗೆ ಎಷ್ಟೋ ಘಟನೆ karnataka ರಾಜ್ಯದಾಗ ಆಗ್ಯಾವ. ಅವಾಗ ಬಂಡುಕೋರ ನೆತ್ತ ರಾಷ್ಟ್ರೀಯ ಪಕ್ಷಗಳನ್ನ ಸೋಲಿಸುವಂಥ ಪರಿಸ್ಥಿತಿನೂ ನಿರ್ಮಾಣ ಆಗೈತಿ. ಈಗ ರಾಯಬಾಗದ ಪರಿಸ್ಥಿತಿ ಮೊದಲು ಹೇಳ್ತಾನೆ ರೀ, ಆಮೇಲೆ ಕುಡ್ಚಿದು ಹೇಳ್ತಾನೆ. ರಾಯಬಾಗ ಹಿಂದುಳಿದ ಭಾಳ ಆಗೈತಿ. ರಾಯಬಾಗದಾಗ ಯಾವ ಸುಧಾರಣೆ ಆಗಿಲ್ಲ. ರಾಯಬಾಗದಾಗ ಬೃಹತ್ ಮಟ್ಟದಾಗ ಅಂಥದ್ದು ಇಂಥ ದೊಡ್ಡ ದೊಡ್ಡ ಕಾರ್ಖಾನೆಗಳಾಗಲಿ ಏನೂ ಆಗಿಲ್ಲ ಅಂಥೇಳಿ ಅಲ್ಲಿ ಜನ ಮಾತಾಡ್ತಾರೆ. ಆದ್ರೆ ಅಲ್ಲಿ 3 ಸಲ ಆರಿಸಿ ಬಂದಂಥ ಶಾಸಕ ಮಾತ್ರ ಸುಲಭವಾಗಿ, ಸರಳವಾಗಿ, ಸೌಜನ್ಯತವಾಗಿ ಎಲ್ಲರಿಗೂ ಸಿಗ್ತಾರೋ. ಮತ್ತು ಏನೋ ಸಮಸ್ಯೆ ಇದ್ದರೂ ಯಾವುದೇ ಸಿಟ್ಟು ಮತ್ತು ಯಾವುದೇ ಕ್ರೋಧ ಭಾವನೆಯಿಂದ ಈರ್ಷೆ ಉಟ್ಕೊಂಡು ಯಾವುದೂ ಕೆಲಸ ಮಾಡೋದಿಲ್ಲ. ದುರ್ಯೋಧನ ಇವಳೆ ಅವ್ರಿಗೆ ಮಾರ್ಕ್ಸ್ ಕೊಡ್ಲೇಬೇಕಾಕೈತ್ರಿ ನಾವು. ಯಾಕೆ 3 ಸಲ ಹಂಗೆ ಏನು ಆರಿಸಿ ಕೊಟ್ಟಿರೋದಿಲ್ಲ ಅಲ್ಲಿ ಜನ.
ಈಗ ಅಲ್ಲಿ ಮತ್ತೇನು ಸುದ್ದಿ ಓಡಾಡಕತ್ತೈತ್ರಿ, ಮಾವೀರ್ ಮೋಹಿತೆ 26,000 ಓಟ್ ತೊಗೊಂಡದ ವ್ಯಕ್ತಿ. ಯಾಕಂದ್ರೆ ಅವಾಗ ಟಿಕೆಟ್ ಕೊಡ್ತಿದ್ರಂದ್ರೆ ಮಾವೀರ್ ಮೋಹಿತೆ ಈಗಾಗಲೇ MLA ಇರ್ತಿದ್ದ. ಹಣೆ ಬರನೂ ಬೇಕಿರಲ್ಲ, ಅದರಷ್ಟು ಬೇಕು. CM ಆಗ್ಬೇಕಾದ್ರೂ ಹಣೆ ಬರ ಬೇಕು, ಶಾಸಕರಾಗಬೇಕಾದ್ರೂ ಹಣೆ ಬರ ಬೇಕು. ಅಲ್ಲಿ ವಿವೇಕರಾವ್ ಪಾಟೀಲ್ MLC ಅವ್ರದ್ದು ಒಂದು ದೊಡ್ಡ ಬಲಾಢ್ಯ ಶಕ್ತಿ ಐತ್ರಿ. ಆ ಶಕ್ತಿ ಜೊತೆ ಯಾರು ಶಾಮೀಲಾಗ್ತಾರೋ ಅವರಲ್ಲಿ ಶಾಸಕರಾಗ್ತಾರ ಅನ್ನೋದ 60,000 ಮತಗಳು ಅವರು ಕಟ್ಟಿಟ್ಟ ಬುತ್ತಿದಾವ್ರಿ. ಅವು ಯಾರೋ ಸ್ವತಂತ್ರ ನಿಂದಿರಲಿ, ಯಾವುದೇ ಒಂದು ಗಡಿಯಾರ ಪಕ್ಷಕ್ಕೆ ನಿಂದಿರಲಿ, ಆ ಯಾವುದೋ ಸಂಬಂಧ ಇಲ್ಲದ ಪಕ್ಷಕ್ಕೆ ನಿಂತರೂ ಸಹಿತ 60,000 ಮತಗಳ ವಿವೇಕರಾವ್ ಪಾಟೀಲ್ ಮತ್ತು ಅವರ ಮಕ್ಕಳ ಕೈಯಾಗದವ್ರಿ ಅವು. ಅಲ್ಲೊಂದು ಶಕ್ತಿ ಐತ್ರಿ ಅವ್ರದ್ದು. ಯಾಕೆ ಜನ ಅವ್ರನ್ನ ನಂಬ್ತಾರ. ಅವ್ರ ತಂದೆ ಕಾಲದಿಂದಲೂ ಸಾಮ್ರಾಜ್ಯ ಮಾಡಿದವ್ರ, ಖಾನ್ದಾನಿ ಮನೆತನ. ಆ ಮನೆತನದವರು ಅನ್ನದಾಸೋಹ ಮನೆತನ ರೀ ಅದು. ಅಲ್ಲಿ ಹೋಗಿ ಬಂದೂರಿ ಭಾಳ ಸಲ ನಾವು ಅನ್ನದಾಸೋಹ ಮಾಡ್ಕೊತ ಬಂದೆವು. ಯಾಕಂದ್ರೆ ಅವ್ರದ್ದು ಒಂದು ಅಲ್ಲಿ ಶಕ್ತಿ ಐತಿ. ಅವರು ಯಾರಿಗೆ ಸಪೋರ್ಟ್ ಮಾಡ್ತಾರ ಅವ್ರು MLA ಆಕಾರ. ಅಲ್ಲಿ ಮೊದಲಿಂದನೂ ಐತಿನ ಇದು. ಅಲ್ಲಿ ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರ ಅವ್ರು MLA ಆಕಾರ. ಈಗ ಅಲ್ಲಿ ಮತ್ತೇನು ಸುದ್ದಿ ಓಡಾಡತೈತಿ ಗೊತ್ತೈತೇನ್ರಿ? ಈಗ 4-5 ದಿವಸ ಹಿಂದಿಂದ ನಮಗೆ ಸುದ್ದಿ ಬರತ್ತಾವ, ಫೋನ್ ಬರಾಕತ್ತಾವ. ಸ್ವಲ್ಪ ಮತಗಳ ಅಂತರದಿಂದ ಸೋತದ ವ್ಯಕ್ತಿ ಪ್ರದೀಪ್ ಮಾಳ್ಗಿ. ನೋಡ್ರಿ, ಖ್ಯಾತ ಗುತ್ತಿಗೆದಾರ, ಒಳ್ಳೆ ಮನುಷ್ಯ, ಎಲ್ಲರ ಜೊತೆ ಕರೆದು ಮಾತಾಡ್ಸುವಂಥ ಮನುಷ್ಯ. ಆ ಪ್ರದೀಪ್ ಮಾಳ್ಗಿ ಬೈ ಚಾನ್ಸ್ ಅವರೆಲ್ಲಾದ್ರೂ ಕಾಂಗ್ರೆಸ್ ಟಿಕೆಟ್ ಕೊಟ್ರ ನಾವು ನೆತ್ತಾರಿಸ್ತರ್ತು ಅಂಥೇಳಿ ಅವ್ರ ಬೆಂಬಲಿಗರು ಅಲ್ಲಿ ಹೇಳಾಕತ್ತಾರ್ರಿ. ಅದಕ್ಕೆ ವಿವೇಕರಾವ್ ಪಾಟೀಲರು ಸಹಿತ ಆಶೀರ್ವಾದ ಮಾಡುವಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗೈತ್ರಿ. ಯಾಕಂದ್ರೆ ಪ್ರದೀಪ್ ಮಾಳ್ಗಿ ಅಲ್ಲಿ ವಿವೇಕರಾವ್ ಪಾಟೀಲ್ ಅವರ ಖಾಸಾ ಶಿಷ್ಯ. ಅವ್ರು ಏನು ಹೇಳಿದ್ದ ಅವ್ರು ಫಾಲೋ ಮಾಡ್ಕೊತ ಹೋಗ್ತಾರೆ ಅವ್ರು. ಹಿಂಗೆ ಒಂದಲ್ಲಿ ಚರ್ಚೆ ನಡೆದೈತಿ ಈಗ. ಅದರ ಸಲುವಾಗಿ ನಾವು ಕಾಗವಾಡ ಸುದ್ದಿನೂ ಹೇಳಿದ್ದು. VL Patil ಅವರ ಮೊಮ್ಮಗಳ ಕಾಗವಾಡ ಕ್ಷೇತ್ರದಿಂದ ಲೈನ್ ಕ್ಲಿಯರ್ ಐತಿ. ಈಗ ರಾಯಬಾಗ ಕ್ಷೇತ್ರದಿಂದ ಈಗ ವಿವೇಕರಾವ್ ಪಾಟೀಲ್ ದುರ್ಯೋಧನ ಐಹೊಳೆ ಅವ್ರನ್ನ ಸೋಲಿಸ್ಬೇಕಾದ್ರೆ ಅವ್ರು ಯಾರಿಗೆ ಟಿಕೆಟ್ ಸಲುವಾಗಿ ಸೂಚನೆ ಮಾಡ್ತಾರ ಅವರಲ್ಲಿ MLA ಆಗ್ತಾರ ಅನ್ನೋದು ಜನ ಮಾತಾಡಕತ್ತಾರ. ಮಹಾವೀರ್ ಮೋಹಿತೆ ಅಲ್ಲಿ ಬಲಾಢ್ಯ ವ್ಯಕ್ತಿ, ಅಲ್ಲಿ ಅನೇಕ ಸಾಮಾಜಿಕ ಚಟುವಟಿಕೆ ಸಹಿತ ಮಾಡ್ಯಾನ ಆ ವ್ಯಕ್ತಿ, ಕರೋನಾದಾಗೂ ಅಲ್ಲಿ ಸೇವೆ ಮಾಡಿದ್ದ ವ್ಯಕ್ತಿ. 26,000 ಸ್ವತಂತ್ರ ನಿತ್ತ ಹೋಟು ತಗೋತಾ ಅಂದ್ರೆ ಅದು ಏನು ಅಷ್ಟೇನು ಕಡಿಮೆ ಶಕ್ತಿ ಅಲ್ಲ, ಜನರ ಬೆಂಬಲ ಐತೆ ಅನ್ನೋದು ಒಂದು ಕಾಂಗ್ರೆಸ್ ಪಕ್ಷಕ್ಕನ ಒಂದು ದಿಕ್ಸೂಚಿ ಮಾಡಿದಂಥ ಮಹಾವೀರ್ ಮೋಹಿತೆ. ಈಗ ಮಹಾವೀರ್ ಮೋಹಿತೆ ಅಲ್ಲಿ ಟಿಕೆಟ್ ಕೊಡ್ಬೇಕಂತೇಳಿ satish jarkiholi ಅವ್ರ ಮುಂದೆ ಹೈಕಮಾಂಡ್ ಅಂಥೇಳಿ ಎಸ್ ಬಿ ಘಾಟ್ಗೆ ಅವ್ರು ಹೇಳ್ತಾರೆ. ಎಸ್ ಬಿ ಘಾಟ್ಗೆ ಅವರ ಕುಡಚಿಗೆ ಇವ್ರು ಕೊಡ್ರಿ, ರಾಯಬಾಗ್ ಇವ್ರು ಕೊಡ್ರಿ ಅಂಥೇಳಿ ಆಮೇಲೆ ಇವ್ರು ಹೈಕಮಾಂಡ್ದಿಂದ ಹೋಗಿ, ಯಾಕಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಗಾಡ್ ಫಾದರ್ ಇರಲ್ಲ, ದೊಡ್ಡ ಹೈಕಮಾಂಡ್ರಲ್ಲ, ಅಲ್ಲಿಂದ ಹೋಗಿ ಟಿಕೆಟ್ ಮಾಡ್ಕೊಂಡು ಬಂದು ಬಿಡ್ತಾರೆ ರೀ. ಆಮೇಲೆ ನಾ ಹೇಳಿನ್ರಿಪ್ಪ, ಮತ್ತು ಅವ್ರು ಹೈಕಮಾಂಡ್ ಟಿಕೆಟ್ ಕೊಡಲಿಲ್ಲ, ಮತ್ತು ನಮಗೆ ಕೊಡ್ತು, ನಾವೇನು ಮಾಡೋನು? ಹಿಂಗೂ ರಾಜಕಾರಣದಾಗಿರಿ, ರಾಜಕಾರಣ ಯಾವಾಗಲೂ ನಿಂತ ನೀರಲ್ರಿ. ಈ ಥರಾಗ ಯಾವಾಗ ಮೋಸ ಆಕೈತಿ, ಯಾವಾಗ ಅದಲ ಬದಲಾಕೈತಿ, ಯಾವಾಗ ಹೆಸರು ಯಾರ್ದ ಬದಲಾವಣೆ ಆಕೈತಿ, ಇದ್ದದ ಹೆಸರು ಯಾವಾಗ ಕಾಟು ಹೊಡಿತಾರೋ. ಬೆಂಗಳೂರದಿಂದ ವಿಮಾನದಾಗ ಹೋಗುವಾಗ ಕಾಟು ಹೊಡೆದ ದಿಲ್ಲಿಗೆ ಒಂದು ಬೇರೆ ಲಿಸ್ಟ್ ಹೋಗಿರ್ತೈತಿ. ಇವೆಲ್ಲ ನಡೆದ ವಿದ್ಯಮಾನ ರೀ. ಇವತ್ತು ಎಷ್ಟೋ ಒಳ್ಳೊಳ್ಳೆ ವ್ಯಕ್ತಿಗಳು MLA ಆಗಲ್ದ ವಂಚಿತ ಯಾಕೆ ಆಗ್ಯಾರಂದ್ರೆ ಇಂಥ ಒಂದು ಮೋಸಘಾತಕ ಶಕ್ತಿಯಲ್ಲಿ ಕೆಲಸ ಮಾಡ್ತೈತೆ ಅಂದಮೇಲೆ ಅದರ ಸಲುವಾಗಿ ಈಗ satish jarkiholi ಮೇಲೆ ಭಾಳ ಜವಾಬ್ದಾರಿ ಐತ್ರಿ. ಯಾಕಂದ್ರೆ ಮುಂದಿನ ಮುಖ್ಯಮಂತ್ರಿ ಅಂಥೇಳಿ ಜನ ಈಗಾಗಲೇ ಮುಂದಿನ CM satish jarkiholi ಅಂಥೇಳಿ ಅವ್ರ ಅಭಿಮಾನಿ ಬಳಗ ಫೇಸ್ಬುಕ್ದಾಗ ಯೂಟ್ಯೂಬ್ದಾಗ ಕಂಟಿನ್ಯೂ ಹಾಕಾಕತ್ತಾರ. ಅದ್ರ ಸಲುವಾಗಿ ಅವ್ರಿಗೂ ಒಂದು ಜವಾಬ್ದಾರಿ ಕೊಡಬೇಕಲ್ಲ. ಇನ್ನು ಅವ್ರು ತಮ್ಮ ಸ್ವಂತ ಜವಾಬ್ದಾರಿ ಸಾಮಾಜಿಕ ಚಟುವಟಿಕೆಯಿಂದ ಬಂದವರು, ಕೆಳಮಟ್ಟದಿಂದ ಕಾರ್ಯಕರ್ತರನ್ನ ತಯಾರು ಮಾಡಿದಂಥ ಕಾರ್ಖಾನೆ ಇದ್ದಂಗೆ ಅವ್ರು ಏನು ಪ್ಲ್ಯಾನ್ ಹಾಕ್ತಾರ ಆ ಪ್ಲ್ಯಾನ್ ಸಕ್ಸಸ್ ರೀ. ಯಾಕಂದ್ರೆ ಮೊನ್ನೆ ಲೋಕಸಭಾದಾಗ ರಾಷ್ಟ್ರೀಯ ಪಕ್ಷ, ಕೇಂದ್ರದಾಗೂ ಸರ್ಕಾರ ಅವ್ರದ್ದು, ರಾಜ್ಯದಾಗೂ ಸರ್ಕಾರ ಅವ್ರದ್ದು, ಕೇವಲ 5,000 ಓಟ್ರಿ ಅಂದ್ರೆ ಅರ್ಧ ತೆಗೀರಿ 2,500 ಓಟ್ಲೆ ಸೋತಂಗೆ ಸೋತು ಗೆದ್ದಂಥ ವ್ಯಕ್ತಿ, ತನ್ನ ಶಕ್ತಿ ತೋರಿಸಿದಂಥ satish jarkiholi ಏನು ಮುಂದೆ ಪ್ಲ್ಯಾನ್ ಹಾಕ್ತಾರ, ಯಾರನ್ನ ಕಾಂಗ್ರೆಸ್ದಾಗ ತೊಗೊಂಡು ಅಲ್ಲಿ ಟಿಕೆಟ್ ಕೊಟ್ರೆ ಆರಿಸಿ ಬರ್ತಾರ, ಯಾರಲ್ಲಿ MLA ಆಗ್ತಾರ ಅನ್ನೋದ ಹೈಕಮಾಂಡ್ ಜೊತೆ ಸುದೀರ್ಘವಾದ ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೋತಾರ. ಕುಡ್ಚಿದು ಹಂಗೈತ್ರಿ, kudachi ಪರಿಸ್ಥಿತಿನೂ ಈಗ ಯಾರಿಗೋ ಅಲ್ಲಿ ಟಿಕೆಟ್ ಕೊಟ್ರಂದ್ರೆ ಬಂಡುಕೋರ ಅಭ್ಯರ್ಥಿ ನಿಂತು ಮತ್ತೆ ಅಲ್ಲಿ ಮತ್ತೆ ಪಿ ರಾಜುಗನ ಲೈನ್ ಕ್ಲಿಯರ್ ಆಗಿಬಿಡ್ತೈತಿ. ರಾಯಬಾಗದಾಗೂ ಈಗ 2 ಸಾರಿ 3 ಸಾರಿ MLA Duryodhana Aihole ಆಗ್ಬೇಕಾರ ಕಾಂಗ್ರೆಸ್ ಬಂಡುಕೋರ ಅಭ್ಯರ್ಥಿನ ಕಾರಣೀಭೂತರು, ಕುಡ್ಚಿಯಾಗನು ಕಾಂಗ್ರೆಸ್ ಬಂಡುಕೋರ ಅಭ್ಯರ್ಥಿನ ಕಾರಣೀಭೂತರು. ಅದರ ಸಲುವಾಗಿ kudachi ಮತ್ತು ರಾಯಬಾಗ ಭಾಳ ಸೂಕ್ಷ್ಮ ಪ್ರದೇಶ ಅಂಥೇಳಿ ಈಗಾಗಲೇ ಹೈಕಮಾಂಡ್ ಭಾಳ ವಿಚಾರ ಮಾಡಕತ್ತಾರ, ಯಾರಿಗೆ ಟಿಕೆಟ್ ಕೊಡ್ತಾರ ಅನ್ನೋದ. ಅಲ್ಲಿ ಅಭಿವೃದ್ಧಿ ಮಾಡಿದಂಥ ದುರ್ಯೋಧನ ಐಹೊಳೆ ಏನು ಸೋಲ ಒಪ್ಕೋತಾರ, ಏನು ಮತ್ತು 4ನೇ ಬಾರಿ ಆರಿಸಿ ಇನ್ನು ಜೀವನ ಪರ್ಯಂತ ನನ್ನ ಬಿಟ್ಟರೆ ಅಲ್ಲಿ ಯಾರು ಶಾಸಕರಲ್ಲ ಅನ್ನೋದ ರಾಜು ಮತ್ತು ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಘಂಟಾಕೋಶವಾಗಿ ಘಂಟಿ ಬಾರಿಸ್ತಾರೆ. ಇನ್ನು ಎಲ್ಲರೂ ಕಾದು ನೋಡ್ಬೇಕ್ರಿ. ಇದ್ರ ಸಲುವಾಗಿ ಪ್ರದೀಪ್ ಮಾಳ್ಗಿ ಮತ್ತು ಮಹಾವೀರ್ ಮೋಹಿತೆ ದುರ್ಯೋಧನ ಐಹೊಳೆನ ಸೋಲಿಸುವಂಥ ಶಕ್ತಿ ಅಲ್ಲಿ ಐತೇನ ಅನ್ನೋದು ನೀವು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಅದೇ ರೀತಿ kudachi ಮತದಾರ ಕ್ಷೇತ್ರದಾಗೂ ಅಲ್ಲಿಯೂ ನೋಡ್ರಿ, ಅಲ್ಲಿ ಯಾರು ಗೆಲ್ತಾರ, ರಾಜುಗೆ ಪ್ಲಸ್ ಆಕೈತಿರೋ, ಮಹೇಶ್ ತಮ್ಮಣ್ಣವ್ರಿಗೆ ಪ್ಲಸ್ ಆಕೈತಿರೋ, ಏನು ಅಪರಿಚಿತ ವ್ಯಕ್ತಿ ಬಂದು ಟಿಕೆಟ್ ತೊಗೊಂಡು ಅಲ್ಲಿ MLA ಹಾಕಾನೋ, ಅದು ಮಾತ್ರ ಅಲ್ಲಿ ಒಂದು ಸುದ್ದಿ ಓಡಾಡಕತ್ತೈತಿ. ಯಾಕಂದ್ರೆ ರಾಜಕೀಯ ಯಾವಾಗಲೂ ನಿಂತ ನೀರಲ್ಲ, ಯಾವಾಗ ಯಾವ ತಿರುವು ಪಡಿತೈತಿ, ಅಲ್ಲಿ ಯಾರು ಶಾಸಕರ ಆಗ್ತಾರೋ 2023ದಾಗ ಅವ್ರ ಹಣೆ ಬರದಾಗ ಬರ್ದಿರ್ತಾರ. ಅದ್ರ ಸಲುವಾಗಿ ಕುಡಚಿ ರಾಯಬಾಗದ ಮತ್ತೊಮ್ಮೆ ಸುದ್ದಿ ತೊಗೊಂಬಂದನು. ಈ ಸುದ್ದಿ ನಿಮಗೆ ಹೆಂಗೆ ಅನಿಸ್ತೈತಿ? ಈ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ಮಹತ್ವವಾದ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನೀವು No.1 channel follow ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ನಮಗೆ ತಿಳಿಸ್ರಿ. ಮತ್ತೆ ನಮಗೆ ಶಕ್ತಿ ಬರ್ತೈತಿ, ಹೊರಪು ಬರ್ತೈತಿ. ಗೊಂಜಾಳ ನೊಚ್ಚ ತಂದು ಮತ್ತು ನಾವು ಜವಾರಿ ಭಾಷೆದಾಗ ಮಾತಾಡಕ ನಿಮ್ಮ ಆಶೀರ್ವಾದ ನಮಗೆ ಶಕ್ತಿ ರೀಪ. ನಮಸ್ಕಾರ ರೀಪ.
ಮೇಲೆ ಕೂತಂತ ಎಲ್ಲ ಗಣ್ಯರೇ, ಮತ್ತೆ ಎಲ್ಲ ಕಾಂಗ್ರೆಸ್ ಮುಖಂಡರೇ ಮತ್ತು ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಮಾಜಿ ಪಂಚಾಯತಿ ಟೌನ್ ಪಂಚಾಯತಿ ಸದಸ್ಯರೇ ಮತ್ತು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರೇ ಮತ್ತು ಪತ್ರಿಕಾ ಮಿತ್ರರೇ, ಇವತ್ತ ನಂದ್ಯಾನ ಮೊದಲಿಂದ ಒಂದು ಸ್ಟ್ಯಾಂಡ್ ಇದೆ, ನಂದು ವೈಯಕ್ತಿಕ, ನಿಮ್ದು ಏನ್ ಸ್ಟ್ಯಾಂಡ್ ಐತಿ ನನಗೆ ಗೊತ್ತಿಲ್ಲ, ನಂದು ವೈಯಕ್ತಿಕ ಹೇಳ್ತಾನ, ಮೊದ್ಲಿಂದ ಹೇಳ್ಕೊತ ಬಂದಿದ್ದೇನು. ನೆಕ್ಸ್ಟ್ ಕುಡ್ಚಿದಿಂದ ತಮ್ಮನವ್ರು ಕೊಡ್ಬೇಕು, ರಾಯಬಾಗದಿಂದ ರಾಯಬಾಗದಿಂದ ಮಾವೀರ್ ಕೊಡ್ಬೇಕಂತ ನನ್ನ ಮೊದ್ಲಿನ ಸ್ಟ್ಯಾಂಡ್ ಐತಿ. ನನ್ನ ವೈಯಕ್ತಿಕ ಅಭಿಪ್ರಾಯ. ನೀವೆಲ್ಲರೂ ಹೆಂಗ ನಮ್ಮ ಹೈಕಮಾಂಡ್ ಮುಂದೆ ಏನ್ ಹೇಳ್ತೀರಿ, ಯಾಕಂದ್ರೆ ಟಿಕೆಟ್ ಕೊಡಾರ ಇವ್ರ, ನಾವೇನು ಬೆಂಗಳೂರ ಮತ್ತ ದಿಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಹೈಕಮಾಂಡ್ ನಮ್ಮದ್ ಪಕ್ಕದಾಗ ಕೂತಾಗ ನಾವೇನ್ ಬಹಳ ಮಾತಾಡಕ್ ಹೋಗುದಿಲ್ಲ. ಯಾಕಂದ್ರೆ ಒಂದ್ ಸಿಸ್ಟಮ್ ನಿಮ್ಗೆ ಹೇಳ್ತಾ ಇದ್ದನು, ಇದೊಂದು ಸಿಸ್ಟಮ್ ಬಂದೈತಿ. ಈಗ ಅವ್ರ ಸತೀಶ್ ಸಾವ್ಕಾರ ಅವ್ರು ಮುಂಜಾನೆ ಸಾಯಂಕಾಲ ತನಕ ಕಾಂಗ್ರೆಸ್ ಸಲುವಾಗಿ ಕೆಲಸ ಮಾಡ್ತಾ ಇದ್ದಾರೆ ಇಡೀ ಸ್ಟೇಟ್ನ್ಯಾಗ. ಇದು ಒಂದ ಜಿಲ್ಲೆದಾಗ ಅಷ್ಟೇ ಅಲ್ಲ, ಕರೋನಾದಾಗ ಇನ್ನ ನಾವು ಕರೋನಾದಾಗ ಅಂಜಿಕಿಸಿದ್ ನಾವು ಹೊರಗೆ ಬೀಳುವದೀವು, ಮತ್ತೆ ಅವ್ರು ಕೇಳುವರು. ಎಲ್ಲಾ ಕಡೆ ತಿರುಗಾಡ್ತಾ ಇದ್ದಾರು, ಎಲ್ಲಾ ಕಡೆ ತಿರುಗಾಡ್ತಾ ಇದ್ದಾರು. ಇವತ್ತಿಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಾರು. ನಾವೆಲ್ಲರೂ ಕುಡ್ಕೊಂಡ ನಮಗ್ 15 ಸೀಟ್ ಬರ್ಬೇಕು ಬೆಳಗಾಂ ಜಿಲ್ಲಾದಾಗ. ಕರ್ನಾಟಕದಾಗ ಏನಾಯ್ತು ನನಗ್ ಗೊತ್ತಿಲ್ಲ, ಕರ್ನಾಟಕದಾಗ ಎಷ್ಟು ಬರ್ತಾವ ನನಗ್ ಗೊತ್ತಿಲ್ಲ. ಮತ್ ನಮ್ ಜಿಲ್ಲಾದಾಗ ನಮ್ಮ ಹೈಕಮಾಂಡ್ ಇದ್ದ ಪ್ರಕಾರ ಅವ್ರ ಜಿಲ್ಲಾದಾಗ ನಾವು 15 ಸೀಟ್ ಆರಿಸಿ ತರ್ಬೇಕು. ನಾವ್ ಹೆಂಗ್ ಆರಿಸಿ ತರಬೇಕು 15 ಸೀಟ? ಒಂದ್ ಫಾರ್ಮುಲಾ ನಿಮಗೊಂದ್ ನಾ ಹೇಳ್ತೇನೆ, ನೀವು ಹ್ಞೂ ಅನ್ರಿ ಅಥವಾ ಇಲ್ಲನ್ರಿ, ಆದ್ರೆ ಒಂದ್ ಉದಾಹರಣೆ ಕೊಡ್ತೇನೆ. ನನಗೆ ತಾವೆಲ್ಲರೂ 4 ಸರಿ ಆರಿಸ್ಕೊಟ್ರಿ ತಮ್ದು ಆಶೀರ್ವಾದದಿಂದ. ಇಲ್ಲಿ ಬಹಳ ಮಂದಿ ನಮ್ ಚೌಗಲ ಸಲ TDB ಆಗ್ಲಿ, ನಮ್ ಬಹಳ ಮಂದಿ ಲೀಡರ್ಗಳು ಕೂತಾರ ಇಲ್ಲಿ. ಅಂದ್ರ ಹಳಿ ಇದ್ರ ನಮ್ ನಾಯಕರದಾರು, ಇವರ ಸಂಜು ಸರ್ಕಾರ ಅಪ್ಪಿದ್ರು. ಇವತ್ತೇನಿದೆ ಗೊತ್ತೇನ, ನೀವೆಲ್ಲ ಬಹಳ ಹೆಂಗ್ ಹುಡುಗರದಿರಿ, ಬಹಳ ಮಂದಿ ಬಹಳ ಗೊತ್ತಿಲ್ಲ. ಯಾಕಂದ್ರೆ ನಾವು 60 ಸನೆ ಬಂದಿದೀವಿ. ನಿಮಗ್ ಒಂದ್ ರಿಕ್ವೆಸ್ಟ್ ಮಾಡಿ ನಾ ಹೇಳ್ತೇನೆ, ನಾವ 4 ಸರಿ ನಿಮ್ಮ ಆಶೀರ್ವಾದದಿಂದ ಆರ್ಸಿ ಬಂದೆವು. ಮರ 13ನೇ ಎಲೆಕ್ಷನ್ದಾಗ ನಾವು ದುಡ್ಡು ಖರ್ಚು ಮಾಡಿದೆವು. ಅದಕ್ಕಿಂತ ಮತ್ತೆ ಹಿಂದೆ ಬರ್ತನ. ಇವತ್ತ ಸಾವುಕಾರ ಭಾಳ ಖರ್ಚು ಮಾಡ್ತಾರ ಕಾಂಗ್ರೆಸ್ ಸಲುವಾಗಿ, ಆ ಕಡೆ ಈ ಕಡೆ ಎಲ್ಲ ಕಡೆ ಖರ್ಚು ಮಾಡ್ತಾರ. ನಾವ್ ಒಂದ್ ನಡು ನಿಮ್ ಡಿಸ್ಟರ್ಬ್ ಮಾಡ್ತಾ ಇದ್ದೇನೆ. ಅಲ್ಲಿ ಇಲೆಕ್ಷನ್ದಾಗ ನುಸ್ತಾ 1 ಕೋಟಿ ರೂಪಾಯಿ ಖರ್ಚು ಮಾಡ್ತಾರ ಅಷ್ಟ. ನಾಮಿನೇಷನ್ ಹಿಡಿದು ಇಲೆಕ್ಷನ್ ಮುಗಿಯೋತಕ. ಯಾಕಂದ್ರ ಆ ಟೈಪ್ ಅವ್ರು ಇಟ್ಕೊಂಡಿದಾರೋ, ಅವ್ರ ಕಾರ್ಯಕರ್ತನ ರೆಡಿ ಮಾಡಿದಾರು ಆ ಟೈಪ್. ಇದು ನಾವು ಮಾಡಾಕ್ಬೇಕು. ನಾ 13ನೇ ಎಲೆಕ್ಷನ್ದಾಗ ನಿಂತ್ನಿ. 13ನೇ ಎಲೆಕ್ಷನ್ದಾಗ ನಾ 4 ಎಲೆಕ್ಷನ್ದಾಗ ರೊಕ್ಕನ ಖರ್ಚು ಮಾಡಿಲ್ಲ, ರೊಕ್ಕ ಖರ್ಚು ಮಾಡಿಲ್ಲ. ನುಸ್ತ ಎಲ್ಲರೂ ತಾವ ಅವರ ಇವರ ಈ ಖರ್ಚು ಮಾಡಿ ಕಿಸಿದ್ ಮಾಡ್ರು ಅಂದ್ರ ಸ್ವಲ್ಪ ಭಾಳ ಇಲ್ಲ. ನಮ್ ಜನ kudachi ಕಾನ್ಸ್ಟಿಟ್ಯೂನ್ಸಿ ಆಗಲಿ, ರಾಯಬಾಗ್ ಕಾನ್ಸ್ಟಿಟ್ಯೂನ್ಸಿ ಆಗಲಿ ಬಹಳ ಸ್ವಾಭಿಮಾನಿ ಅದಾರು. ಯಾರು ದುಡ್ಡು ಖರ್ಚು ಮಾಡ್ತಾರಂದ್ರ ಅವ್ರು ಸೋಲಿಸ್ತಾರ. ಯಾರು ದುಡ್ಡು ಖರ್ಚು ಮಾಡ್ತಾರೋ ಅವ್ರು ಸೋಲಿಸ್ತಾರೋ. ನಾವು 18 ಬಿ ಖರ್ಚು ಮಾಡಿದೀವು.